ಭಾರತೀಯ ರಿಸರ್ವ್ ಬ್ಯಾಂಕ್ ಎರಡು ಸಾವಿರದ ಐದರಲ್ಲಿ ಮೊದಲನೇ ಬಾರಿಗೆ ಹತ್ತು ರೂಪಾಯಿ ನಾಣ್ಯನ ಇಂಟ್ರಡ್ಯೂಸ್ ಮಾಡಿದ್ರು. ಇದು ಎರಡು ಸಾವಿರದ ಆರರಲ್ಲಿ ಎಲ್ಲ ಜನರ ಕೈಗೆ ಬಂದು ಸೇರ್ತು. ಇದು ಬೈಮೆಟಾಲಿಕ್ ನಾಣ್ಯ, ಎರಡು ಬಗೆಯ ಲೋಹದಿಂದ ಮಾಡಿರುವಂಥ ನಾಣ್ಯ. ಮಧ್ಯ ಭಾಗನ ತಾಮ್ರ ಮತ್ತೆ ನಿಕ್ಕಲ್ನಿಂದ ಮಾಡಿರ್ತಾರೆ, ಮತ್ತೆ ಹೊರಗಡೆ ಭಾಗನ ಅಲ್ಯೂಮಿನಿಯಂ ಮತ್ತೆ ಕಂಚಿಂದ ಮಾಡಿರ್ತಾರೆ. ಇದು ಬಿಡುಗಡೆ ಆದಾಗಿಂದ ಆರ್ ಬಿ ಐ ಹದಿನಾಲ್ಕಕ್ಕೂ ಹೆಚ್ಚು ಬೇರೆ ಬೇರೆ ವಿನ್ಯಾಸಗಳನ್ನ ಚಲಾವಣೆಗೆ ತಂದಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಭಾರತ ಸರ್ಕಾರವು ರೂಪಾಯಿ ಚಿಹ್ನೆಯನ್ನು ಅಧಿಕೃತವಾಗಿ ಪರಿಚಯಿಸಿತು. ಇದಾದ್ಮೇಲೆ ಎಲ್ಲ ನಾಣ್ಯಗಳಲ್ಲೂ ರೂಪಾಯಿ ಚಿಹ್ನೆ ಇರುತ್ತೆ. ಅದಕ್ಕಿಂತ ಮುಂಚೆ ಪ್ರಿಂಟ್ ಆಗಿರೋ ನಾಣ್ಯಗಳಲ್ಲಿ ರೂಪಾಯಿ ಚಿಹ್ನೆ ಇರೋದಿಲ್ಲ. ಹಾಗಾಗಿ ತುಂಬಾ ಜನ ಅನ್ಕೋತಾರೆ ರೂಪಾಯಿ ಚಿಹ್ನೆ ಇಲ್ಲದೆ ಇರುವಂತ ನಾಣ್ಯಗಳು ನಕಲಿ ನಾಣ್ಯ ಅಂತ. ಹಾಗಾಗಿ ತುಂಬಾ ಜನ ಸ್ಟೋರ್ಗಳಲ್ಲಿ, ಅಂಗಡಿಗಳಲ್ಲಿ ಹತ್ತು ರೂಪಾಯಿ ನಾಣ್ಯವನ್ನ ತಗೊಳಕ್ಕೆ ಹಿಂದು ಮುಂದೆ ನೋಡ್ತಾರೆ. ಹಾಗಾಗಿ ಯಾವುದೇ ಕನ್ಫ್ಯೂಷನ್ ಇಲ್ಲದೆ ಹತ್ತು ರೂಪಾಯಿ ನಾಣ್ಯಗಳನ್ನ ನಾವು ಉಪಯೋಗಿಸ್ಬೋದು. ಅಂಗಡಿಯವರು ಕೂಡ ಯಾವುದೇ ಕನ್ಫ್ಯೂಷನ್ ಇಲ್ಲದೆ ಹತ್ತು ರೂಪಾಯಿ ನಾಣ್ಯಗಳನ್ನ ತಗೋಬೋದು. ಎಲ್ಲ ನಾಣ್ಯಗಳು ಕೂಡ ಚಲಾವಣೆಯಲ್ಲಿ ಇರುವಂಥದ್ದೇ. Thank you.